ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಹಣ ವಿಳಂಬವಾಗ್ತಿರೋದಕ್ಕೆ ಸುಮಾರು ಕಾರಣಗಳನ್ನ ಹುಡುಕ್ತಾ ಇದ್ವಿ. ಆದರೆ ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ಕಾರಣನ ಅವರು ಕೊಡ್ತಾ ಇರಲಿಲ್ಲ. ನಮ್ಮಲ್ಲಿ ದುಡ್ಡು ಇದೆ, ಬಿಡುಗಡೆ ಮಾಡ್ತೀವಿ ಅಂತ ಮಾತ್ರನೇ ಹೇಳ್ತಾ ಇದ್ರು. ಆದರೆ ನಾವೆಲ್ಲ ಅನ್ಕೊತಾ ಇದ್ವಿ, ಸರ್ಕಾರದಲ್ಲಿ ದುಡ್ಡು ಇಲ್ಲ ಕೊಡೋದಕ್ಕೆ, ಅದಕ್ಕೋಸ್ಕರ ಕೊಡ್ತಾ ಇಲ್ಲ ಅಂತ. ಸರ್ಕಾರದಲ್ಲಿ ದುಡ್ಡು ಇಲ್ಲ ಅನ್ನೋದು ಕೂಡ ನಿಜ ಆಗಿರ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ಸಾರಿಗೆ ವ್ಯವಸ್ಥೆಯಲ್ಲಿ ಏನೆಲ್ಲ ಆಗ್ತು ಅಂತ ನಾವೀಗ ನೋಡಿದ್ದೀವಿ. ಏಕೆಂದರೆ ಸರಿಯಾಗಿ ಸಂಬಳನೇ ಕೊಡ್ತಾ ಇಲ್ಲ ಅಂತ ಸಾರಿಗೆ ನೌಕರರು ಇತ್ತೀಚೆಗೆ ಸ್ಟ್ರೈಕನ್ನು ಕೂಡ ಮಾಡಿದರು. ಈ ಸ್ಟ್ರೈಕನ್ನು ಮಾಡೋದು ಏನಕ್ಕೆ? ಸರಿಯಾಗಿ ಸಂಬಳ ಬರ್ತಿಲ್ಲ, ನಮ್ಗೆ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂದಾಗ ಮಾತ್ರ. ಈ ದುಡಿಯುವಂಥ ಬಸ್ಸುಗಳು ಪುಕ್ಸಟ್ಟೆ ಕೆಲಸವನ್ನು ಮಾಡ್ಕೊಂಡು ಬಂದರೆ, ಇನ್ನು ಸಂಪಾದನೆ ಇಲ್ಲ ಅಂತಂದರೆ ಸಂಬಳ ಕೊಡೋಕ್ಕೆ ಎಲ್ಲಿಂದ ಸಾಧ್ಯ? ಹಾಗಾಗಿ ಸರ್ಕಾರದಿಂದ ಸಾರಿಗೆಗೆ ದುಡ್ಡು ಬಂದಿಲ್ಲ, ಹಂಗಾಗಿ ನಮಗೆ ಸಂಬಳ ಸಿಗ್ತಾ ಇಲ್ಲ ಅಂತ ಸ್ಟ್ರೈಕನ್ನು ಮಾಡ್ತಾಯಿದ್ವು. ಹಾಗಾಗಿ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದರೆ ಇನ್ನು ಗೃಹಲಕ್ಷ್ಮಿ ಹಣವನ್ನು ಕೊಡೋಕ್ಕೆ ಎಲ್ಲಿಂದ ಸಾಧ್ಯ? ಇದು ಒಂದು ಕಾರಣ ಆಗಿರ್ಬೋದು. ಇನ್ನು ನಿಮ್ಮ ಆಧಾರ್ ಕಾರ್ಡಿನಲ್ಲಿ ತೊಂದರೆಗಳು ಕೂಡ ಆಗಿರಬಹುದು. ಯಾಕೆಂದರೆ ಆಧಾರ್ ಕಾರ್ಡನ್ನು ಹತ್ತು ವರ್ಷ ಆದ ನಂತರ ಯಾರು ಹೇಳಿಲ್ಲ ಅಂದ್ರೂ ಕೂಡ ನೀವು ಅದನ್ನು ಅಪ್ಡೇಟ್ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಇದನ್ನು ಸುಮಾರು ವರ್ಷಗಳಿಂದ ಸರ್ಕಾರದಲ್ಲಿ ಹೇಳ್ತಾ ಇದ್ದಾರೆ, ಅದನ್ನು ನೀವು ನೋಡ್ಕೋಬೇಕು ಅವಾಗವಾಗ. ಏಕೆಂದರೆ ಪ್ರತಿದಿನ ಒಬ್ಬೊಬ್ಬರ ಕಾರ್ಡಿನ ಆಧಾರ್ ಕಾರ್ಡಿನ ಅವಧಿ ಮುಗಿತಾ ಇರುತ್ತೆ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದು ಸಲ ಅವ್ರು ಹೇಳಿದ್ದಾರೆ ಅಂದಮೇಲೆ ನಿಮ್ಮ ನಿಮ್ಮ ಕಾರ್ಡನ್ನು ನೀವೇ ಪರಿಶೀಲನೆ ಮಾಡಿಕೊಂಡು ಚೆಕ್ ಮಾಡಿಸ್ಕೋಬೇಕು. ಅದೇನಾದ್ರು ಸರಿ ಇಲ್ಲ ಅಂದರೆ ನೀವು ಯಾವ ಯಾವ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಮಾಡಿಸಿರ್ತೀರೋ ಅದಕ್ಕೆ ಅದು ಲಿಂಕ್ ಕೂಡ ಆಗೋದಿಲ್ಲ. ಹಾಗಾಗಿ ನೀವು ಆ ಡಿ ಬಿ ಟಿ ಮುಖಾಂತರ ನಿಮ್ಗೆ ಯಾವುದೇ ರೀತಿಯ ಹಣ ಬಂದ್ರೂ ಕೂಡ ಅದು ನಿಮ್ಮ ಅಕೌಂಟಿಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಮತ್ತು ಅದಕ್ಕಿಂತ ಪ್ರಮುಖವಾದ ಮತ್ತೊಂದು ಕಾರಣ ಏನು ಅಂತ ಹೇಳೋದಾದರೆ, ಈ ನಮ್ಮ ಕರ್ನಾಟಕದಲ್ಲಿ ಸುಮಾರು ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳನ್ನು ಅಕ್ರಮ ಕಾರ್ಡ್ಗಳು ಅಂತ ಪರಿಗಣಿಸಿ ಆ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಈ ತೆಲಂಗಾಣ, ಆಂಧ್ರ ಮತ್ತು ತಮಿಳುನಾಡುಗಳಂಥ ರಾಜ್ಯಗಳಲ್ಲಿ ನೋಡೋದಾದರೆ ಆ ರಾಜ್ಯಗಳಲ್ಲಿ ಬಿ ಪಿ ಎಲ್ ಕುಟುಂಬಗಳ ಪ್ರಮಾಣ ಶೇಕಡ ಐವತ್ತಕ್ಕಿಂತ ಕಡಿಮೆ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ B P L B P L ಕಾರ್ಡ್ಗಳ ಕುಟುಂಬ ಶೇಕಡ ಎಂಬತ್ತು ಪರ್ಸೆಂಟ್ ಇದೆ. ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೊಂದು ಬಡವರಿದ್ದಾರಾ? ಸೊ ನಿಜವಾಗ್ಲೂ ಬಡವರೇನಾ? ಸ್ನೇಹಿತರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಆ ರಾಜ್ಯಗಳಲ್ಲಿ ವ್ಯವಸ್ಥಿತವಾಗಿ ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಕೊಡ್ತಿದ್ದಾರೆ. ಆ ಸರ್ಕಾರದ ವ್ಯವಸ್ಥೆ ಸರಿಯಾಗಿದೆ ಅಂತ ಹೇಳ್ಬೋದು. ನಮ್ಮಲ್ಲಿ ಏನು ಮಾಡ್ತಾರೆ, ಈ ಹಣದ ಆಸೆಗೆ ಬಿದ್ದು, ಲಂಚದ ಆಸೆಗೆ ಬಿದ್ದು ಕೆಲವೊಂದು ಅಧಿಕಾರಿಗಳು ಕಾರು, ಮನೆ ಎಲ್ಲ ಬೆಂಗಳೂರು ಸಿಟಿನಲ್ಲಿ, ಯಾವುದೇ ಸಿಟಿ ನಗರ ಪ್ರದೇಶದಲ್ಲಿ ಕಾರು ಬಂಗ್ಲೆ ಇರೋ ಅಂಥವ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ಗಳನ್ನು ಮಾಡಿಕೊಡ್ತಾರೆ. ಅವ್ರು ಯಾರೂ ಕೂಡ ರೇಷನನ್ನು ತಗೊಳ್ಳೋದಿಲ್ಲ. ಕೆಲವೊಂದಷ್ಟು ಸೌಲಭ್ಯಗಳಿಗೋಸ್ಕರ ಆ ಕಾರ್ಡನ್ನು ಯೂಸ್ ಮಾಡ್ಕೊತಾ ಇರ್ತಾರೆ. ಹಾಗಾಗಿ ಬಡವರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಕೈತಪ್ಪಿ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ನೇಹಿತರೆ, ಈ ಈ ಒಂದು ರೇಷನ್ ಕಾರ್ಡ್ಗಳನ್ನು ತೆಗಿಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಪ್ರೊಸೆಸ್ನ ಮಾಡ್ತಾ ಇರ್ತಾರೆ. ಆ ಒಂದು ಕಾರಣಕ್ಕೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ವಿಳಂಬ ಆಗಿರ್ಲೂಬೋದು ಅಥವಾ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡು ಇಲ್ಲದೇನೂ ಕೂಡ ಇರ್ಬೋದು. ಆದರೆ ಈಗ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಎಲ್ಲರ ಖಾತೆಗೆ ಜಮೆ ಆಗೋದಕ್ಕೆ ಕೂಡ ಶುರುವಾಗಿದೆ. ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ನಮಗೆ ಹಣ ಬಂದಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಇನ್ನು ಕೆಲವೊಂದು ಕಡೆ ನಮಗೆ ಇಪ್ಪತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇಪ್ಪತ್ತನೇ ಕಂತಿನ ಹಣ ಅಂತಂದರೆ ಮಾರ್ಚ್ ತಿಂಗಳಿನ ಹಣ, ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ಅಂದರೆ ಏಪ್ರಿಲ್ ತಿಂಗಳಿನ ಹಣ. ಏಪ್ರಿಲ್ ತಿಂಗಳಿನಿಂದೀಚೆಗೆ ಅಂದರೆ ಹೊಸ ಆರ್ಥಿಕ ವರ್ಷ ಲೆಕ್ಕಪತ್ರಗಳೆಲ್ಲ ಶುರುವಾಗೋದು ಏಪ್ರಿಲ್ನಿಂದ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಅಲ್ಲಿಂದ ಇಪ್ಪತ್ತೊಂದನೇ ಕಂತಿನ ಹಣ ಆಗುತ್ತೆ. ಅಲ್ಲಿಂದ ಯಾರಿಗೂ ಬಂದಿರಲಿಲ್ಲ. ಸೊ ಈಗ ಅದನ್ನು ಬಿಡುಗಡೆ ಮಾಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬದ ದಿನ. ಅವತ್ತಿಂದ ಎಲ್ಲರ ಖಾತೆಗೆ ಹಣ ಬರೋದಕ್ಕೆ ಶುರುವಾಗಿದೆ. ಸ್ನೇಹಿತರೆ, ಇಲ್ಲಿ ನಾವು ಕಾರಣಗಳನ್ನ ಹುಡುಕ್ತಾ ಹೋದರೆ ಈ ರೀ ಈ ಒಂದು ಕಾರಣಕ್ಕೆ ಹಣವನ್ನು ಕೊಡೋದು ನಿಧಾನ ಆಗಿರಬಹುದು ಅಂತ ನಾವು ಅನ್ಕೋತಾ ಇದ್ದೀವಿ. ಆದರೆ ನಿಜವಾದ ಕಾರಣ ಏನಂತ ಹೇಳಿಲ್ಲ. ಸರ್ಕಾರ ನಮ್ಮ ಹತ್ರ ದುಡ್ಡಿದೆ ಕೊಡ್ತೀವಿ ಅಂತಾರೆ. ಒಂದು ಸಲ ಟ್ಯಾಕ್ಸನ್ನು ಕಟ್ಟೋರು ಸರಿಯಾಗಿ ಕಟ್ಟಿದ್ರೆ ಮಾತ್ರ ನಾವು ದುಡ್ಡು ಕೊಡೋಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವೊಮ್ಮೆ ನಾವೇನು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ ಅಂತ ಹೇಳ್ತಾರೆ. ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರು ಹೇಳ್ತಾ ಇರ್ತಾರೆ. ಆದರೆ ಏನು ಹೇಳಿದಾರೋ ಅದನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟು ಬಡವರಿಗೆ ಅನುಕೂಲ ಆಗೋ ಥರ ಮಾಡಿದ್ರೆ ಸಾಕು. ಸ್ನೇಹಿತರೆ, ಇದಿಷ್ಟು ಈ ಒಂದು ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು.